ನಮಸ್ಕಾರ. ಕರ್ನಾಟಕದ ಎಲ್ಲ ಏಜೆಂಟ್ ಹಾಗೂ ಗ್ರಾಹಕ ಬಂಧುಗಳಿಗೆ ನನ್ನ ನಮಸ್ಕಾರ ತಿಳಿಸ್ತೀನಿ. ನಾನು ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗ್ಡೆ. ಇವತ್ತು ಅರ್ಜೆಂಟಾಗಿ ನಿಮ್ಗೆ ವಿಷಯ ತಿಳಿಸೋ ಸಲಿಂದ ವಿಡಿಯೋ ಮಾಡಿದೆ. ಮಹತ್ವದ ವಿಚಾರ. ಮೊದಲಿಗೆ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ ಅವರು ಏನು ನಿಧನ ಆಗಿದ್ದಾರೆ, ಅವರಿಗೆ ಒಂದು ಮನಸ್ಸಿನಲ್ಲಿ ಓಂ ಶಾಂತಿ ಅಂತ ಹೇಳಿ ಒಂದು ಶೋಕಾಚರಣೆ ಆಚರಿಸಿ. ಬಂಧುಗಳೇ, ಅವ್ರು ನಿಧನ ಆಗಿದ್ದ ಕಾರಣಕ್ಕೆ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ರಜೆ ಇದೆ. ಹನ್ನೆರಡನೇ ತಾರೀಕು ಏನೂ ತೊಂದರೆ ಇಲ್ಲ. ಹನ್ನೊಂದನೇ ತಾರೀಕು ನೀವು ಹೊಂಟು ಹನ್ನೆರಡನೇ ತಾರೀಕು ನಮ್ಮ ಪ್ರತಿಭಟನೆಗೆ ಯಾವ ತೊಂದರೆ ಇಲ್ಲ. ಹನ್ನೆರಡನೇ ತಾರೀಕು ನೀವೆಲ್ಲರೂ ಬರ್ಬೋದು. ನಾವು ಈಗಾಗಲೇ ಕಮಿಷನರ್ ಆಫೀಸಿಗೆ ನಮ್ಮ ಬೆಳಗಾವಿ ಜಿಲ್ಲಾಧ್ಯಕ್ಷರು ಫೋನ್ ಮಾಡಿ ತಿಳ್ಕೊಂಡು ಅಲ್ಲಿ ವಿಷಯಗಳನ್ನ ಹೇಳಿದ್ದಾರೆ. ಮತ್ತು ವಿಷಯ ಎಲ್ಲ ಕನ್ಫರ್ಮ್ ಆಗಿದೆ. ಹನ್ನೆರಡನೇ ತಾರೀಕು ನಾವೆಲ್ಲರೂ ಇರ್ಬೋದು ಅಲ್ಲಿ, ಯಾವುದೇ ತೊಂದರೆ ಇಲ್ಲ. ನಮ್ಮ ಪ್ರತಿಭಟನೆಗೆ ತೊಂದರೆ ಇಲ್ಲ, ಅವತ್ತಿನ ಸದನಕ್ಕೂ ತೊಂದರೆ ಇಲ್ಲ. ಹತ್ತು ಇವತ್ತು ಮತ್ತು ನಾಳೆ ಹತ್ತು ಹನ್ನೊಂದು ಸದನ ನಡೆಯಲ್ಲ. ಸದನ ಹತ್ತನೇ ತಾರೀಕು ಇವತ್ತು ಸಂತಾಪ ಸೂಚಿಸಿ ಮುಗಿಸಿದ್ದಾರೆ. ನಾಳೆ ರಜೆ ಇದೆ. ಮೊನ್ನೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣ ಅವರ ನಿಧನ ಕಾರಣದಿಂದ ರಜೆ ಆಗಿದೆ ಸದನ. ಬಟ್ ಇವತ್ತೇ ನಾಳೆ ಇರೋರಿಗೆ ಅಲ್ಲಿ ತೊಂದರೆ ಇದೆ. ನಾಡಿದ್ದು ಹನ್ನೆರಡನೇ ತಾರೀಕು ನಮ್ಗೆ ಯಾವ ತೊಂದರೆಯೂ ಇಲ್ಲ. ಎಲ್ಲ ಏಜೆಂಟರು ಗ್ರಾಹಕರು ನಿರ್ಭಯದಿಂದ ಬರ್ಬೋದು, ಯಾವುದೇ ತೊಂದರೆ ಇಲ್ಲ, ಯಾವ ಟೆನ್ಷನ್ ಇಲ್ಲ. ಆರಾಮಾಗಿ ಬನ್ನಿ. ಬೆಳಗ್ಗೆ ಮಾತ್ರ ಬೇಗ ಎಲ್ಲರೂ ಇರಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ನೀವೆಲ್ಲ ಹಾಜರಿದ್ದು ನಿಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಆದರೆ ಬಂದಿರುವಂಥ ಏಜೆಂಟರಲ್ಲಿ ವಿನಂತಿ, ಸಾಕಷ್ಟು ಜನ ಬಂದು ಗಲಾಟೆ ಮಾಡುವಂಥ ವಿಚಾರದಲ್ಲಿ ಯಾರು ಹೋಗಬೇಡಿ. ಒಂದು ವೇಳೆ ಆ ಥರ ಏನಾದರೂ ಗಲಾಟೆ ಆದರೆ ನಿಮಗೆ ಈ ಮುಂದೆ ಆಗುವಂಥ ಕೆಲಸಕ್ಕೆ ಕಷ್ಟ ಆಗ್ಬೋದು. ಅಂಥ ಒಂದು ಸಿಚುವೇಶನ್ ಗಲಾಟೆ ಮಾಡುವಂಥ ಯಾವುದೋ ವ್ಯಕ್ತಿ ಕಂಡ್ರೆ ಅಂಥವನ್ನ ಹಿಡಿದು ಇಮಿಡಿಯೇಟಾಗಿ ಅಲ್ಲಿ ಪೊಲೀಸರು ಇರ್ತಾರೆ, ಪೊಲೀಸರು ಹ್ಯಾಂಡ್ ಓವರ್ ಮಾಡುವಂಥ ವ್ಯವಸ್ಥೆ ಇರಬೇಕು ನಮ್ಮಲ್ಲಿ. ಯಾಕಂದರೆ ಇಲ್ಲಿ ಗಲಾಟೆ ಮಾಡೋರು ಬರ್ತಿರ್ತಾರೆ, ಬೇಕು ಅಂತ ಏನೋ ಮಾಡ್ಲಿಕ್ಕಂತ ಬರ್ತಿರ್ತಾರೆ. ಅಂಥವ್ರನ್ನ ಹಿಡಿದು ನಮ್ಮ ಎಲ್ಲ ಏಜೆಂಟ್ರನ್ನು ಎಲ್ಲ ಏಜೆಂಟ್ರು ಕವರಾಗಿ ಅವ್ರನ್ನ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ಕೊಂಡು ಪೊಲೀಸ್ ಹ್ಯಾಂಡ್ ಓವರ್ ಮಾಡಿಕೊಡ್ಬೇಕು. ಅಂಥ ಒಂದು ಸಿಚುವೇಶನ್ನ ನಾವೆಲ್ಲರೂ ತೀರ್ಮಾನ ಮಾಡ್ಕೋಬೇಕಾಗ್ತದೆ. ಯಾಕಂದರೆ ಇಲ್ಲಿ ಏಜೆಂಟ್ ಸುರಕ್ಷತೆಗಾಗಿ, ಗ್ರಾಹಕರ ಸುರಕ್ಷತೆಗಾಗಿ ನಾವು ಹೋರಾಡ್ತಾ ಇದ್ದೀವಿ. ಇಲ್ಲಿ ಏನಾಗ್ತದೆ ಅಂತಂದರೆ ಬೇರೆ ಸಂಘಟನೆಗಳು ಇರ್ತವೆ, ಅಲ್ಲಿ ಅಲ್ಲಿ ತಮ್ಮ ತಾಲೂಕದಲ್ಲಿ ಜಿಲ್ಲಾದಲ್ಲಿ ಸಂಘಟನೆಗಳು ಮಾಡ್ಕೊಂಡಿರ್ತಾರೆ. ದುಡ್ಡಿನ ಆಸೆಗಾಗಿ ಏನೋ ಜನರ ಕಡೆಯಿಂದ ದುಡ್ಡು ತೊಗೊಳಕ್ಕೋಸ್ಕರ ಏನೋ ಮಾಡಿರ್ತಾರೆ. ಇಲ್ಲಿ ಠಗಿಪಿಡಿ ಜಮಾಕರ್ತ ಪರಿವಾರ ರಾಷ್ಟ್ರೀಯ ಸಂಘಟನೆ ಇದೆ, ಇದಕ್ಕೆ ಹೆಸರು ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕಿಡಿಗೇಡಿತನ ಮಾಡೋಕ್ಕೆ ಬರ್ತಿರ್ತಾರೆ ಜನ.
ಅಂಥವ್ರನ್ನ ಕಂಡು ಬಂದರೆ ಇಮಿಡಿಯೇಟಾಗಿ ಏನೋ ಕಿತಾಪತಿ ಮಾಡೋಕೆ ಹೊರಟ್ರೆ ಇಮಿಡಿಯೇಟಾಗಿ ಹಿಡಿದು ಪೊಲೀಸ್ ಹ್ಯಾಂಡ್ ಓವರ್ ಮಾಡಿಬಿಡಿ. ನಾವು ಈಗಾಗಲೇ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದೀವಿ, ಅದನ್ನು ಡಿಪಾರ್ಟ್ಮೆಂಟ್ಗೆ ಸೂಚನೆ ಕೊಟ್ಟಿದ್ದೀವಿ. ಆದರೂ ನಮ್ಮ ಏಜೆಂಟ್ರು ಹುಷಾರಿಂದ ಆ ಕೆಲಸ ಮಾಡಿ ದಯವಿಟ್ಟು. ಅಲ್ಲಿ ಲಕ್ಷಾಂತರ ಜನ ಕೂಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾಳೆ ದಿವಸ ಎಲ್ಲರೂ ಬಂದು ಹಾಜರಾಗ್ರಿ. ಮತ್ತು ಒಂದು ರಿಕ್ವೆಸ್ಟ್ ನಿಮಗೆ ಬರುವಂಥ ಎಲ್ಲ ಬಾಂಧವರಿಗೂ ಮತ್ತು ರಾಜ್ಯ ಜನತೆಗೆ, ಠಗಿಬಿಡಿ ಜಮಾಕರ್ತ ಪರಿವಾರ ಸಂಘಟನೆ ಹೆಸರು ಹೇಳಿ ಯಾವನೋ ಒಬ್ಬ ದುಡ್ಡು ಸುಲಿತಾ ಇದ್ದರೆ ದಯವಿಟ್ಟು ಕೊಡಬೇಡಿ. ಇಲ್ಲಿವರೆಗೂ ನೀವ್ಯಾರು ನೀವಾಗೇ ಸಹಕಾರ ಕೊಟ್ಟಿದ್ದು ನಾವು ಅದನ್ನು ಸಹಕಾರ ಯೂಸ್ ಮಾಡಿದ್ದೀವಿ. ನೀವೇನೋ ಹಣ ಕೊಟ್ಟರು ಸಹಿತಕ್ಕೆ ಅದು ಸಂಘಟನೆಗೆ ಬಳಸಿ ನಾವು ಇವತ್ತಿನ ತನಕ ಸುತ್ತಾಡಿ ನ್ಯಾಯ ಒದಗಿಸಲಿಕ್ಕೆ ಸುತ್ತಾಡಿದ್ದೀವಿ ಪ್ರತಿಯೊಂದು ಕಡೆಯೂ. ಆದರೂ ನಾವಾಗಿ ಕೇಳಿ ಮಾಡಿ ನಿಮ್ಮ ಹತ್ರ ತೊಗೊಂಡಿಲ್ಲ, ನಾವು ಕೇಳೋದು ಇಲ್ಲ. ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಯಾವ ಇನ್ನೊಬ್ಬ ವ್ಯಕ್ತಿ ಬೇರೆ ಸಂಘಟನೆ ಮಾಡಿಕೊಂಡು ದುಡ್ಡು ಸುಲಿತಾ ಇರೋದು ಕಿವಿ ಬೆಳಕಿಗೆ ಬಂದಿದೆ. ನಮ್ಮ ಸಂಘಟನೆ ಹೆಸರು ಹೇಳಿ ಸಾವಿರಾರು ರೂಪಾಯಲ್ಲಿ ಸುಲಿತಾ ಇರೋದು ಕಿವಿ ಕೇಳ್ತಾ ಇದೆ, ಯಾವುದೂ ಪಕ್ಕ ಸಿಗ್ತಾ ಇಲ್ಲ. ಬಟ್ ಏಜೆಂಟ್ರ ಆರೋಪಗಳು ಅದಾವೆ. ದಯವಿಟ್ಟು ಅಂಥ ಅವಕಾಶಗಳಿಗೆ ಕಿವಿಗೊಡಬೇಡ್ರಿ, ಅಂಥ ವಿಚಾರಗಳಿಗೆ ಕಿವಿಗೊಡಬೇಡ್ರಿ, ಅಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಡ್ರಿ. ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಠಗಿಪಿಡಿ ಜಮಾಕರ್ತ ಪರಿವ ಪರಿವಾರ ಸಂಘಟನೆ ನಿಮಗೋಸ್ಕರ, ನಿಮ್ಮ ಉಳಿವಿಗೋಸ್ಕರ, ಗ್ರಾಹಕರ ಹಣ ಬರುವಿಗೋಸ್ಕರ ಹೋರಾಡ್ತದೆ ಹೊರತು ಇಲ್ಲಿ ದುಡ್ಡಿಗಾಗಿ ಯಾರೂ ಹೋರಾಟ ಮಾಡಲ್ಲ. ದುಡ್ಡಿನ ಅವಶ್ಯಕತೆ ಐತಿ ಅಂತ ನಾನು ಹೇಳಲ್ಲ, ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ದುಡ್ಡಿನ ಅವಶ್ಯಕತೆ ಇರ್ತದೆ, ಇಲ್ಲ ಅಂತಲ್ಲ, ಸ್ವಲ್ಪ ಮಟ್ಟಿಗೆ ಇರ್ತದೆ. ಯಾರಾದರೂ ಕೊಟ್ಟರೆ ಅಲ್ಲಿಂದ ಕೆಲಸ ಸಾಗ್ತಿರ್ತದೆ. ಅದನ್ನು ಬಿಟ್ಟು ಅದಕ್ಕೆ ನಿಲ್ಲೋದು ಇಲ್ಲಿ ಯಾವುದು ಕೆಲಸ ಅಲ್ಲ. ಮತ್ತು ನಮ್ಮ ಸಂಘಟನೆಯವರು ಆ ಥರ ಯಾರೂ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಯಾರಾದರೂ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಅಂಥವ್ರನ್ನ ತಂದು ಸಾಕ್ಷಿ ಸಮೇತ ಹಿಡಿದು ಕೊಡಿ. ದಯವಿಟ್ಟು ಯಾರೋ ಅಪಾರ್ಥ ಮಾಡ್ಕೊಳ್ಳದೆ ಆಗಿರುವಂಥ ಒಂದು ಒಳ್ಳೆಯ ಕೆಲಸನ ನೋಡಿಕೊಂಡು ಖುಷಿಯಿಂದ ನಿಮ್ಮ ಮುಂದಿನ ವಿಚಾರಗಳನ್ನ ಹಂಚ್ಕೋರಿ. ಬೆಳಗಾವಿಯಲ್ಲಿ ಎಲ್ಲರೂ ಬರ್ರಿ, ಬಂದು ಎಲ್ಲರೂ ಒಕ್ಕಟ್ಟಾಗಿ ಮುಂದಿನ ವಿಚಾರಗಳನ್ನ ಮಾತಾಡೋಣ. ಸರ್ಕಾರ ಏನು ತೀರ್ಮಾನ ತಗೋತದ ನೋಡೋಣ. ಈಗಾಗಲೇ ಮಿನಿಸ್ಟ್ರುಗಳಿಗೆ ಕೊಟ್ಟಿದ್ದೀವಿ, ಈಗಲೂ ಮತ್ತೆ ಹೇಳಿ ನಾಳೆ ಕೊಡುವಂಥ ವಿಚಾರದಲ್ಲಿದ್ದೆ. ಈ ಥರ ಒಂದು ಘಟನೆ ಆಗಿರೋದ್ರಿಂದ ಬಹುತೇಕ ಯಾವ ಮಿನಿಸ್ಟ್ರು ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಸತ್ಯ ಪ್ರಯತ್ನ ಮಾಡ್ತಾಯಿದ್ದೀನಿ, ನೋಡೋಣ. ಇವತ್ತು ನಾಳೆ ನಾವು ಹೋಗ್ತಾಯಿದ್ದೀವಿ, ನಾವಂತೂ ಮುಂದೆ ಹೋಗ್ತೀವಿ. ನಾನು, ಸುಭಾಷ್ ಸಿರುಗುರುಗೌಡರು, ಅಂದರೆ ನಮ್ಮ ಬಾಗಲಕೋಟೆ ರೈತರ ಮುಖಂಡರು ಸುಭಾಷ್ ಸಿರುಗುರುಗೌಡರು, ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಟಿ ಪಿ ಜೆ ಪಿ ಸಂಘಟನೆಯ ವೈ ಜಿ ಪಾಟೀಲರು, ನಾನು ಮೂರು ಜನ ಹೊರಟಿದ್ದೀವಿ. ಮುಂದೆ ಹೋಗಿ ಸಿಚುವೇಶನ್ ನೋಡ್ತೀವಿ. ಎಲ್ಲರೂ ಬರ್ರಿ, ಸಹಕಾರ ಕೊಡಿರಿ, ಎಲ್ಲರೂ ಒಕ್ಕಟ್ಟಾಗಿ ಹೋರಾಟ ಮಾಡಿ ಮುಂದಿನ ಒಂದು ಸಿಚುವೇಶನ್ನ ಗೆದ್ದುಕೊಂಡು ನಮ್ಮ ಈಗಾಗಲೇ ನಾವು ರೀಚ್ ಆಗಿದ್ದೀವಿ. ಸರ್ಕಾರ ತೀರ್ಮಾನ ತೊಗೊಳಕ್ಕೆ ರೆಡಿ ಆಗಿದೆ ಅಂದರೆ ನಾವು ಟಾ ರೀಚ್ ಆಗಿದ್ದೀವಿ. ಆದರೆ ಯಾವ ರೀತಿ ಸರ್ಕಾರ ತೀರ್ಮಾನ ತೊಗೋತದೆ ಅನ್ನೋ ವಿಚಾರ ಒಂದು ಬಾಕಿ ಉಳ್ದಿದೆ. ಅಲ್ಲಿ ನೋಡೋಣ, ಬಡ್ಜೆಟಲ್ಲಿ ಬರುತ್ತೋ ಕೆ ಪಿ ಡಿಯಲ್ಲಿ ಬರುತ್ತೋ, ಇನ್ನೂ ಪೂರ್ತಿ ತೀರ್ಮಾನ ಆಗಿಲ್ಲ. ಒಟ್ಟು ಸರ್ಕಾರ ಸಂತ್ರಸ್ತರ ಪರವಾಗಿ ನಿಂತುಬಿಟ್ಟಿದೆ, ಅದಂತೂ ಓಕೆ. ಯಾವುದೋ ಒಂದು ತೀರ್ಮಾನ ಆಗಿ ಗ್ರಾಹಕರಿಗೆ ನ್ಯಾಯ ಸಿಗುತ್ತೆ ಅಂತ ಒಂದು ಅಂದ್ಕೊಂಡಿದ್ದೀವಿ. ಆ ತೀರ್ಮಾನ ಹನ್ನೆರಡನೇ ತಾರೀಕಿಗೆ ನಾವು ಒಂದು ಶಕ್ತಿ ಪ್ರದರ್ಶನ ಮಾಡಿದ ಮೇಲೆ ಆಟೋಮೆಟಿಕ್ಕಾಗಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಸಿದ್ ಸುದ್ದಿ ಸಿಗುತ್ತೆ. ಇದು ಕೊನೆ ಹೋರಾಟ ಅಂತ ಅಂದ್ಕೊಂಡಿದ್ದೀನಿ. ಈ ಕೊನೆ ಹೋರಾಟದಲ್ಲಿ ಯಾರೂ ಮಿಸ್ ಆಗಬೇಡ್ರಿ, ಎಲ್ಲರೂ ಬರ್ರಿ. ಇನ್ಮೇಲೆ ಹೋರಾಟ ಮಾಡುವಂಥ ಪ್ರಶ್ನೆ ಬರಲ್ಲ. ನಾವು ನೀವು ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಇದೊಂದು ಹೋರಾಟ ಮಾಡಿ ಇಲ್ಲಿಂದ ಶಾಂತರಾಗಿ ನಮ್ಮ ದುಡ್ಡನ್ನ ತೊಗೊಂಡು ನಮ್ಮ ನಮ್ಮ ಮನೆ ಕೆಲಸಗಳನ್ನ ಮಾಡೋಣ ಅಂಥೇಳಿ ನಾನು ಮುಂದಿನ ವಿಚಾರಗಳನ್ನ ಬೆಳಗಾವದಲ್ಲಿ ತಮ್ಮ ಮುಂದೆ ಹಂಚ್ಕೋತೀನಿ. ನಾವೆಲ್ಲರೂ ಒಕ್ಕಟ್ಟಾಗಿ ಈ ಸಭೆಗೆ ಬನ್ನಿರಿ ಅಂಥೇಳಿ ತಮಗೆ ನಾನು ವಿನಂತಿ ಪೂರ್ವಕ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗಿ ಬನ್ನಿರಿ, ಯಾವುದೇ ಜಿಲ್ಲೆ ಇರಲಿ ಎಲ್ಲರೂ ಬರ್ರಿ. ನಮಸ್ಕಾರ.